ಸಾರಿ 5 ಕೋಟಿ, ಪ್ರತಿ ಸಾರಿ 3 ಕೋಟಿ ಕೊಡ್ತಾಯಿದ್ರು. ಈ ಸಲ 200 ವರ್ಷದ ಆಗಿತ್ತು ಅನ್ನೋದು 5 ಕೋಟಿ ಅಂದರೆ 2 ಕೋಟಿ ಹೆಚ್ಚು ಮಾಡಿದ್ದಾರೆ. ನಾವು ಹೆಚ್ಚು ಸ್ಪೋರ್ಟ್ಸ್ಗೆ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮಾಡಬೇಕು ಮತ್ತು ಹೊರಗಿನ ಗೆಸ್ಟ್ ಬರ್ತಾರೆ, ಅವ್ರು ಕೂಡ ಮಾಡ್ಬೇಕಂತ ಒಂದು ನಿಗದಿ ಮಾಡಿದ್ದೀವಿ.
ಸರ್, ರಾಷ್ಟ್ರೀಯ
ಉದ್ಘಾಟನೆಗೆ ಯಾರೆಲ್ಲ ಬರ್ತಾರೆ ಸರ್? ಯಾಕಂದ್ರೆ ಕಿತ್ತೂರು ಉತ್ಸವ ಅಂತಂದ್ರೆ
ಮಟ್ಟದಲ್ಲಿ ಗಮನ ಸೆಳೆಯಕ್ಕೆ ಏನಾದ್ರು ಪ್ಲಾನ್ ಮಾಡಿದ್ದೀರಾ?
ಎಲ್ಲ ಅದನ್ನೇ ಹೇಳಿದ್ರಲ್ಲ, ಯಾರು ರಾಷ್ಟ್ರ ಮಟ್ಟದಲ್ಲಿ ಇದ್ದಂಥವ್ರನ್ನ ಕರೆಸ್ಲಿಕ್ಕೆ, ಉದ್ಘಾಟನೆಗೆ ಅಥವಾ ವೇದಿಕೆ ಮೇಲೆ ಹಂಚ್ಕೊಳ್ಳಿಕ್ಕೆ ನಾವು ಚರ್ಚೆ ಮಾಡಿ ಲಿಸ್ಟ್ ಮಾಡ್ತೀವಿ.
ರಾಷ್ಟ್ರಪತಿಯವರು ಏನಾದ್ರು ಆಹ್ವಾನ ಮಾಡ್ತಾರೆ?
ಇಲ್ಲ, ಹಾಂ, ಮುಖ್ಯಮಂತ್ರಿಗೆ ವಿಶೇಷವಾಗಿ ನಾವು ಮಾಡೇ ಮಾಡ್ತೀವಿ.
ಮುಖ್ಯಮಂತ್ರಿಗಳು ಏನು ಬರ್ತಾರೆ?
ವಿಶೇಷವಾಗಿ
ಸೇಮ್ ಅವ್ರು ಬರ್ತಾರೆ ಸರ್.
ಇನ್ನೂವರೆಗೆ ಹಂಗೆ ಯಾರು ವಿಶೇಷವಾಗಿ ಬಂದಂಗಿಲ್ಲ.
ಇನ್ನೂರಿಗೆ ಬಂದಿಲ್ಲ, ಆದ್ರೆ ಪಾಲಿಟಿಷಿಯನ್ಗಿಂತನೂ ಬುದ್ಧಿಜೀವಿಗಳನ್ನ ಆಹ್ವಾನ ಮಾಡಲಿಕ್ಕೆ ವಿಶೇಷವಾಗಿ ಪ್ರಯತ್ನ ಮಾಡ್ತಾರೆ.
ಹುಮಾಯೂನ್
ಯಾಕಂದ್ರೆ ಕಿತ್ತೂರು ಚೆನ್ನಮ್ಮ ಬರೀ ಕರ್ನಾಟಕಕ್ಕೆ ಅಷ್ಟೇ ಸೀಮಿತ ಆಗಿಲ್ಲ ಸರ್. ಸೊ ರಾಷ್ಟ್ರ ಮಟ್ಟದಲ್ಲಿ 200 ವರ್ಷ ಆಗಿರುವಂತ ಕಾರಣಕ್ಕಾಗಿ ವಿಶೇಷವಾಗಿ.
ಇಲ್ಲ, ಅದನ್ನ ಗಮನದಲ್ಲಿಟ್ಟೆ ನಾವು ನೀವು ಹೇಳಿದಂಥ ಸಲಹೆ ಬಗ್ಗೆ ನಮ್ಮ DC ಅವ್ರಿಗೆ ಈಗಾಗಲೇ ಹೇಳಿದ್ದೀವಿ.
ಏರ್ ಶೋ ಒಂದು ಮಾಡ್ತಾರೆ.
ಅದೇ ವಿಶೇಷವಾಗಿ DC ಅವ್ರು ಈಗಾಗಲೇ ಸಂಪರ್ಕದಲ್ಲಿದ್ದಾರೆ. ಈ ವರ್ಷ ಮಾಡ್ಬೇಕಂತ ಮಾಡೋ ಒಂದು ಒಳ್ಳೆಯ ಹೊಸ ಮೆಸೇಜ್ ಹೋಗುತ್ತೆ, ಮಾಡೋಣ ಅದು.
ಸರ್, 200ನೇ ವರ್ಷದ ವಿಜಯೋತ್ಸವ ಅರ್ಥಪೂರ್ಣವಾಗಿರುತ್ತೆ.
ಹಾಂ,
200ನೇ ವರ್ಷದ ವಿಜಯೋತ್ಸವ ಈ ಬಾರಿ ಅರ್ಥಪೂರ್ಣವಾಗಿರುತ್ತೆ
ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಕ್ಸಸ್ ಆಗ್ಲಂತ ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್.
ವಿಶೇಷವಾಗಿ.
ವಿಶೇಷವಾಗಿ ಖಾಸಗಿ ಕೂಡ ಒಂದು ಅಷ್ಟೇ ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳಾಗಬೇಕು. ಕೇವಲ ಬೆಳಿಗ್ಗೆ ಉದ್ಘಾಟನೆಗೆ ಮತ್ತು ಅವರಿಗೆ ಸೀಮಿತ.
ಹೇಳಿದ್ರಲ್ಲ, ಈಗ ಅದೇ 5 ಲಕ್ಷ ಕೊಡ್ತಾಯಿದ್ರು, ಅದು ಸರಿ 10 ಲಕ್ಷ ಕೊಡ್ತೀವಿ. ಸಂಜೆನೂ ಕಾರ್ಯಕ್ರಮ.